ಬದುಕನ್ನು ಹಸನುಗೊಳಿಸುತ್ತಿವೆ ಪುರಾಣ ಪ್ರವಚನ. ಶರಣ ಶಂಕರಲಿಂಗ ಮಹಾರಾಜರು. ಪಟ್ಟಣದ ಮಾರ್ಕಂಡೇಶ್ವರ ಗವಿಯ ಆವರಣದಲ್ಲಿ ಶ್ರೀ ಸದ್ಗುರು ದತ್ತದಿಗಂಬರ ಮಹಾಯೋಗಿ ಮಾಣಿಕೇಶ್ವರ ಮಹಾರಾಜರ ಭವ್ಯ ರಥ ನಿರ್ಮಾಣದ ನಿಮಿತ್ತವಾಗಿ ಸಂತ ಮುಲ್ಲಾಮಾರಿ ತೀರ್ಥ ಕ್ಷೇತ್ರದ ಶ್ರೀ ಶ್ರೀ ಅಭಿನವ ಬಾಲಯೋಗಿ ಶರಣ ಶಂಕರಲಿಂಗ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ಕಳೆದ 11 ದಿನಗಳಿಂದ ನಡೆಯುತ್ತಿದ್ದ ಕಲಬುರಗಿಯ ಮಹಾದಾಸೋಹಿ ಶರಣ ಬಸವೇಶ್ವರ ಮಹಾಪುರಾಣ ಕಾರ್ಯಕ್ರಮದ ಮಂಗಳೋತ್ಸವ ಜರುಗಿತು. 5001 ಮುತ್ತೈದೆಯರಿಂದ ಉಡಿ ತುಂಬುವ ಕಾರ್ಯಕ್ರಮ, ದೀಪ ಬೆಳಗುವ ಕಾರ್ಯಕ್ರಮ ಸೇರಿ ಅನೇಕ ಕಾರ್ಯಕ್ರಮಗಳನ್ನು ನಡೆದವು. ನಂತರ ಬಾಲಯೋಗಿ ಶರಣ ಶಂಕರಲಿಂಗ ಮಹಾರಾಜರು ಮಾತನಾಡಿ, ಜನರು ಪುರಾಣ ಪ್ರವಚನ ಮತ್ತು ಸತ್ಸಂಗಗಳಲ್ಲಿ ಭಾಗವಹಿಸುವುದರಿಂದ ಜೀವನದಲ್ಲಿ ಶಾಂತಿ ನೆಮ್ಮದಿ ಪಡೆಯುವುದರ ಜೊತೆಗೆ ದಾರಿದ್ರ್ಯ ಮತ್ತು ಪಾಪಗಳಿಂದ ಮುಕ್ತರಾಗುತ್ತಾರೆ. ದೇವರನ್ನ ಒಲಿಸಿಕೊಳ್ಳಲು ಗಂಟೆ ಜಾಗಟೆ ಪೂಜೆ ಪುನಸ್ಕಾರಗಳ ಅವಶ್ಯಕತೆ ಇಲ್ಲ. ಅಂತರಂಗ ಶುದ್ಧಿಯಾಗಬೇಕು. ಶರಣರು ತೀರ್ಥಕ್ಷೇತ್ರಗಳಿಗೆ ಹೋಗದೆ ದೇಹವನ್ನೇ ದೇವಾಲಯವನ್ನಾಗಿ ಮಾಡಿಕೊಂಡ್ರು. ಉತ್ತಮರ ನೆರವಿಗೆ ಬರುವುದು ಆತ್ಮಬಲ ಒಂದೇ. ಆತ್ಮಬಲದ ಮುಂದೆ ಸಾಮಾಜಿಕ ಮತ್ತು ಆರ್ಥಿಕ ಬಲಗಳು ದುರ್ಬಲವೇ ಆಗಿವೆ. ಮನುಷ್ಯನಿಗೆ ಬೇಕಾದದ್ದು ವಿಕಾರವಲ್ಲ, ವೈಕಾಸ. ಶರಣರ ವಚನಗಳನ್ನ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಹೇಳಿ ಆಶೀರ್ವಚನ ನೀಡಿದ್ರು. ಪುರಾಣಿಕರಾದ ಬಾಲಯೋಗಿ ಅಭಿನವ ಶರಣ ಶಂಕರಲಿಂಗ ಮಹಾರಾಜರಿಗೆ ನಾಣ್ಯಗಳ ತುಲಾಭಾರ ಮಾಡಲಾಯಿತು. ಸಮಾರಂಭದಲ್ಲಿ ಮಲ್ಲಯ್ಯ ಶಾಸ್ತ್ರಿಗಳು, ಭಕ್ತರ ಮಲ್ಲಿಕಾರ್ಜುನ್ ಪಾಟೀಲ್ ಹಾಗೂ ಸಾವಿರಾರು ಮಹಿಳೆಯರು, ಯುವಕರು, ಹಿರಿಯರು, ಮಕ್ಕಳು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.